ಕಲ್ಲಿಟ್ಟಿದ್ದು ಗೊತ್ತಾಗಿತ್ತು ನಿಮ್ಮ ಮನಸ್ಸ ದೊಡ್ಡ ಕಲ್ಲಿದ್ದಂಗ ಅದಯ್ಯೋ. ಸರಿ, ಬಗ್ಗ್ಯಾರ ಬಗ್ಗೆ ಮನಸ್ಸಿನೊಳಗ ಲಕ್ಷ್ಮೀ ಅಂತ ಕೂಗ್ಯಾರ. ಮಠದೊಳಗಿರ್ತಕ್ಕಂಥ ಲಕ್ಷ್ಮಿ ಭರತ್ ಬಂದಾಳ. ಮಡಿವಾಳರಿಗೆ ಆ ದೊಡ್ಡ ಕಲ್ಲಿದ್ದ ಪಾಟಿಯನ್ನ ಎತ್ತಿ ತಲೆ ಮೇಲೆ ಇಡ್ತಾಳ ಲಕ್ಷ್ಮಿ. ಆ ಕಲ್ಲ ಬಾಟಿ ಮ ಇವು ನೋಡಿವಲ್ಲ, ಇವು ನಾಲ್ಕು ನಗತೀವ್, ಇವು ಹ್ಯಾಂಗ ಹೋಯ್ತಾರೆ ಅಂತೇಳಿ ನಗಲಕತ್ತೀವಿಲ್ಲ, ಅವ್ವ ಅಂದಿವು. ಹಾ, ಏನ್ ವಿಚಿತ್ರ ಅದ ಇದು ಅಲ್ಲ, ಅಂತ ದೊಡ್ಡ ಕಲ್ಲು ಬಾಗಿಲಿಗೆ ಹಾಕ ಚೌಣಿ ಇಟ್ಟಿವಿ, ಮೂರ್ನಾಲ್ಕು ಮಂದಿಗೆ ಎತ್ತದ್ರೆ ಎತ್ತಲ್ಲ ಅದು. ಮಡಿವಾಳರ ಕೈ ಹಿಡಿ ಹಿಡಿತಲೇನೆ ಪುಸ್ತಕನೇ ತಾನೇ ಎಂತ ವಿಚಿತ್ರ ಇದು. ಅಯ್ಯಪ್ಪ ಅಂದ್ರು, ಇದು ಅಪರಾಧ ಆಯ್ತೇನು, ನಾವು ಮಾಡಬಾರ್ದಾಗಿತ್ತೇನು, ಹಿಂದೆ ಕಳೆದ ವಿಚಾರ ಮಾಡ್ತಾರೆ ಏನ್ರಿ. ಅವರು ಮಠದ ಮುಂದೆ ಹೋಗಿ ಧಾಡಂತ ಒಗದ್ರು. ಏ ಬಾಟಿ ಬಹಳ ಚಂದ ಕಟ್ಟಾರ, ನಾವು ಹೋಗ್ತಾ ದೊಡ್ಡ ಮನಸ್ಸಾಗುದು ಅಂದ್ರು. ಬೈಲಿಲ್ಲ, ಸಿಟ್ಟಿಗೆ ಬರ್ಲಿಲ್ಲ. ಎಂತ ಮನಸ್ಸು ಅವ್ರಿಗೆ ಹೆಂಗ್ ಗೊತ್ತಾಗಿರ್ಬೇಕು, ನನಗೊಂದು ಕಲ್ಲು ಬೇಕಾಗ್ಯದ ದೊಡ್ಡದು ಅನ್ನೋದು. ಮಠದ ಮುಂಭಾಗದೊಳಗ ಒಂದು ಕಲ್ಲು ನಡೆಸಬೇಕಾಗಿತ್ತು, ಅದು ಕಲ್ಲು ಹುಡುಕಾಡಿದ್ರೆ ಸಿಕ್ಕಿದ್ದಿಲ್ಲ. ಏನ್ರಿ ಆ ಮಾತು ಗುರುನೇ ಈ ಕಲ್ಲು ಕೊಟ್ಟು ಕಳಿಸ್ಯಾನ, ನನ್ನ ಗುರು ಮಹಾಂತನೇ ಈ ಕಲ್ಲು ಕೊಟ್ಟು ಕಳಿಸ್ಯಾನ, ಬಹಳ ಚಲೋ ಆಯ್ತು ಅಂತ ತಿಳ್ಕೊಂಡು ಕಳ್ಳೆಮಾಡ ಸಿದ್ದಪ್ಪಗ ತೆಲಗುಮಾಡ ರಾಮಪ್ಪನ ಕರೀತಾರೆ. ಏ ಸ್ವಲ್ಪ ಗುದಿಲಿ ಸನಿಕೆ ತಗೊಂಡು ಬರ್ರಿ. ಓಡಿ ಗುದಿಲಿ ಸನಿಕೆ ತಗೊಂಡು ಬಂದಾರ. ಸ್ವಲ್ಪ ಕೆದರಿ ಇಲ್ಲಿ ಅಂತ ತಿಳ್ಕೊಂಡು ಕೆದರಿಸಿ ಆ ಮಹದ್ವಾರದ ಮಧ್ಯದೊಳಗೆ ಗ್ರಾಮ ದೇವತೆ ಅಂತ ತಿಳ್ಕೊಂಡು ಮಾಡ್ತಾರೆ. ಗ್ರಾಮ ದೇವತೆ ಅಂತ ಹೇಳಿ ಅಗಿಸಿ ಬಾಗಿಲು ಒಳಗೆ ಏನ್ರಿ ಅದನ್ನ ನಡೆಸಿ ಪೂಜೆ ಮಾಡ್ತಾರ ಅವ್ರ ಕೈಯಿಂದ. ಯವ್ವಾ, ಈ ಗ್ರಾಮ ದೇವತೆ ನೀನು, ಈ ಗ್ರಾಮ ಸದಾ ಸಂರಕ್ಷಣೆಯನ್ನು ಮಾಡ್ತಿರ್ತಕ್ಕಂಥವಳು ನೀನು, ಈ ಗ್ರಾಮವನ್ನ ನಿರಂತರವಾಗಿ ಕಾಯಿ ಅಂತ ತಿಳ್ಕೊಂಡು ಆ ಕಲ್ಲಿಗೆ ಹೇಳ್ತಾರೆ, ಕಲ್ಲಿಗೆ ಹೇಳ್ತಾರ. ಇವತ್ತಿಗೂ ಅದ ಕಲ್ಲ ಏನ್ರಿ. ಈ ನಿಟ್ಟಿನೊಳಗ ಮಡಿವಾಳರ ಇಲ್ಲಿ ಅಗಾಧ ಅಗಮ್ಯ ಅಗೋಚರ ಅಪ್ರತಿಮವಾಗಿರ್ತಕ್ಕಂಥ ಯಾವ ಮಹಿಮೆಗಾರರಾಗಿರ್ತಕ್ಕಂಥ ಮಡಿವಾಳರು ನಿರಂತರ ಮಠದೊಳಗ ಪೂಜೆ ಪುನಸ್ಕಾರ ನೇಮ ನಿತ್ಯ ಆಚಾರದೊಳಗ ಬಂದ ಭಕ್ತರಿಗೆ ಹರಸುತ್ತ ಬದುಕನ್ನ ಸಾಗುತ್ತಿರ್ತಕ್ಕಂಥ ಸಂದರ್ಭದೊಳಗ ಬಿಳವಾರ ಅಂತ ಮೊದಲು ಕೇಳಿರ ನೀವು, ಬಿಳವಾರ ಗ್ರಾಮ ಏನ್ರಿ? ಬಿಳವಾರದೊಳಗ ಭಕ್ತರೊಬ್ಬರು ಭಿನ್ನ ಬಿಳವಾರದೊಳಗೆ ಮತ್ತ ಅಪ್ಪೋರಿಗೆ ಕರ್ಕೊಂಡು ಹೋಗಲಿಗೆ ನೀವು ಆ ಭಿನ್ನಕ್ಕಂತ ತಿಳ್ಕೊಂಡು.